ಸರ್ಕಾರಿ ಪ್ರೌಢಶಾಲೆ ಅತ್ತಿಗೋಡು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಕ್ಕಳ ದಿನಾಚರಣೆ ಮತ್ತು ಪೋಷಕರ ಮಹಾಸಭೆ ಕಾರ್ಯಕ್ರಮವನ್ನು ಪೂರ್ವ ಸಿದ್ಧತೆಯೊಂದಿಗೆ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಸ್ಯಾಟ್ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀಯುತ ಸುಧೀರ್ ಹುಲ್ಲೆಮನೆ, ವಸ್ಯಾಟ್ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಶ್ರುತಿ ಮೇಡಮ್ರವರು, ಅತ್ತಿಗೋಡು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಶ್ರೀ ವಿಶ್ವನಾಥ್ರವರು, ಅತ್ತಿಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಯುತ ರಾಜೇಗೌಡರವರು, ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ನಾಗಶೆಟ್ಟಿ ಸರ್ರವರು, ಶಿಕ್ಷಕರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಪೋಷಕ ವರ್ಗದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸೊ ಈ ಶಾಲೆನಲ್ಲಿ ಒಂದು ವಿಶೇಷ ನೋಡಿದ್ದು, ಪೇರೆಂಟ್ಸ್ ನೀವೆಲ್ಲ ಬಂದಿದ್ದೀರಾ, ತುಂಬಾ ಸಂತೋಷ. ನಾನು ಯಾಕಂದ್ರೆ ಯಾವ್ದು ಶಾಲೆನಲ್ಲಿ ಪೋಷಕರು ಬಂದಿರೋದು ನೋಡೇ ಇಲ್ಲ. ಸೊ ಹಾಗಾಗಿ ಪೋಷಕರು, ಆಮೇಲೆ ಆ, ಗ್ರಾಮ ಸಭೆ ಆ, ಅಧ್ಯಕ್ಷರು ಎಲ್ಲರೂ ಒಟ್ಟಿಗೆ ಬಂದು ಒಂದು ಶಾಲೆನಲ್ಲಿ ಒಕ್ಕೂಟ ಒಂದು ಒಟ್ಟಿಗೆ ನೋಡ್ತಾ ಇರೋದು ನನಗೆ ನನ್ನ ಮಟ್ಟಿಗೆ ಅಪರೂಪ. ಸೊ ಹಾಗಾಗಿ ತುಂಬಾ ಸಂತೋಷದ ವಿಷಯ. ಕಂಗ್ರ್ಯಾಚುಲೇಷನ್ಸ್. ಪೋಷಕರು, ನಿಮ್ಮಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಯಾರೇ ಇದ್ರು ಓದಿನಲ್ಲಿ ನಿಮ್ಮ ಮಕ್ಕಳಿಗೆ ಯಾವತ್ತೂ ಅಡಚಣೆ ಮಾಡಬೇಡಿ. ಓದು ಓದಿನಿಂದಲೇ ಮುಂದಿನ ನಮ್ಮ ಭಾರತನ ನಿರ್ಮಾಣ ಮಾ- ಮಾಡಲು ಸಾಧ್ಯ, ನಿಮ್ಮ ಮನೆ ಉದ್ಧಾರ ಆಗೋದಕ್ಕೆ ಸಾಧ್ಯ ಓದು ಮಾತ್ರ. ಯಾವುದೇ ಮಗುಗೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋ ವಿಚಾರ, ಆದಷ್ಟು ಬೇಗ ಮನೆ ಮದುವೆ ಮಾಡಿ ಅಟ್ಟೋ ವಿಚಾರ, ಅದನ್ನ ಮಾಡಬೇಡಿ. ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಅದಕ್ಕೆ ನಮ್ಮ ತಂಡದಲ್ಲಿ ನೋಡಿ ಇಬ್ಬರು ಹೆಣ್ಮಕ್ಳು.
ಇವತ್ತು ಮಧ್ಯಾಹ್ನ ನಿಮ್ಮ ಶಾಲೆಯಲ್ಲಿ ಯಾರು ಓದಿದ್ರು ಟೆಂತ್ ಅವರು, ಅವ್ರನ್ನ ನಾವು ಅಲ್ಲಿ ಕರೆಸಿ ಅವ್ರಿಗೆ ಗಿಫ್ಟ್ ಅನ್ನ ಕೊಡ್ತಾ ಇದೀವಿ, ಆಯ್ತಾ? ಆಮೇಲೆ ಬರೀ ಸ್ಟೂಡೆಂಟ್ ಯಾರು ನೈಂಟಿ ಪರ್ಸೆಂಟ್ ತಗೊಂಡಿರೋ ಅವ್ರಿಗೆ ರೆಕಗ್ನೈಸ್ ಮಾಡೋದು ಅಷ್ಟೇ ಅಲ್ಲದೆ, ಯಾವ ಶಾಲೆ ಡಿಸ್ಟ್ರಿಕ್ಟ್ ಆವರೇಜ್ ಗಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಆ ಶಾಲೆ ಕೂಡ ನಾವು ನಮ್ಮ ಸಂಸ್ಥೆ ಕಡೆಯಿಂದ ಸ್ಮಾರ್ಟ್ ಟಿವಿಯನ್ನ ಕಳಿಸ್ಕೊಡ್ತೀವಿ. ಸೊ ಡಿಸ್ಟ್ರಿಕ್ಟ್ ಆವರೇಜ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋದ್ರಲ್ಲಿ ನಿಮ್ ಶಾಲೆ ಕೂಡ ಒಂದು. ಸೊ ಲಾಸ್ಟ್ ಇಯರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು, ಅದಕ್ಕೆ ಮುಂಚೆ ಕೂಡ ಚೆನ್ನಾಗಿ ನಿಮ್ ಶಾಲೆ ಪರ್ಫಾರ್ಮ್ ಮಾಡಿತ್ತು. ಸೊ ನಿಮ್ಮ ಶಾಲೆಗೆ ಇನ್ನೊಂದು ಸರಿ ಜೋರಾದ ಚಪ್ಪಾಳೆ.
ಎಲ್ಲ ಫೆಸಿಲಿಟಿನೂ ಐತೆ. ಈ ಏಯ್ತ್ಗೆ ಪ್ರೈಮರಿಯಿಂದ ಏಯ್ತಿಗೆ ಬಂದಾಗ ಪ್ರೊಜೆಕ್ಟರ್ ಪ್ರೊಜೆಕ್ಟರ್ ಮಾತ್ರ ಇತ್ತು. ಆಮೇಲೆ ಟೆಂತಿಗೆ ಬಂದಮೇಲೆ ಸ್ಮಾರ್ಟ್ ಟಿ ವಿನೂ. ಮತ್ತು ನಾನು ಓದ್ತಾ ಇರೋದಂತೂ ಈ ಸ್ಕೂಲಲ್ಲಿ ತುಂಬಾ ಅದೃಷ್ಟ ಅಂತೂ ಮಾಡಿದ್ದೀನಿ. ಈ ಸ್ಕೂಲಲ್ಲಿ ಓದ್ತಾ ಇರೋಕ್ಕೆ ನಾನು ಮುಂದೆ ಯಾವುದಾದ್ರೂ ಒಂದು ಅಚೀವ್ಮೆಂಟ್ ಮಾಡೇ ನಾನು ಈ ಸ್ಕೂಲಿಗೆ ಒಳ್ಳೆ ಹೆಸರು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಇವತ್ತೇ. ಧನ್ಯವಾದಗಳು.
ವಿದ್ಯಾಭ್ಯಾಸವನ್ನು ಕೊಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಇಷ್ಟನ್ನು ಇಷ್ಟೊಂದು ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಎಲ್ಲರಿಗೂ ನನ್ನ ಧನ್ಯವಾದ.
ನಾವು ಇನ್ಫ್ರಾಸ್ಟ್ರಕ್ಚರ್ನ ರೆಡಿ ಮಾಡ್ಲಿಕ್ಕೆ, ಅಂದ್ರೆ ಆಸ್ತಿ, ಆ, ಕಟ್ಟಡ, ಶಾಲೆ, ಈ ತರ ಇನ್ಫ್ರಾಸ್ಟ್ರಕ್ಚರ್ಗೆನೆ ನಾವು ಮೆಜಾರಿಟಿ ಆಫ್ the expenditure ಮಾಡ್ತಾ ಇದ್ದೀವಿ. ಅದನ್ನ ಬಿಟ್ಟು ನಾನ್ ಇನ್ಫ್ರಾಸ್ಟ್ರಕ್ಚರ್ ಏನಾದ್ರೂ ಕೆಲಸ ಮಾಡ್ಬೋದಾ ಅನ್ನೋದು ಕೂಡ ಯೋಚನೆ ಮಾಡ್ತಾ ಇದೀವಿ. ನಮ್ಮಲ್ಲಿ ಮಾಡ್ತಾ ಇದ್ವಿ.
ಇವತ್ತು ನಮ್ಮ ಶಾಲೆಗಳಲ್ಲಿ ನಡೀತಾ ಇರ್ತಕ್ಕಂಥ ಈ ಮಹಾ ಪೋಷಕರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಆ, ಪೋಷಕರೇ, ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಇವತ್ತು ನಡೀತಾ ಇದೆ. ಆ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಸಹ ಭಾಗವಹಿಸಿದ್ದೀರಿ. ಈ ಒಂದು ಸುಸಂದರ್ಭದಲ್ಲಿ ನಾನು ಎಸ್ ಎಸ್ ಎಲ್ ಸಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರಿಗೆ ಒಂದೆರಡು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಆ, ನಮ್ಮ ಹತ್ತನೇ ತರಗತಿಯ ಪರೀಕ್ಷೆಗೆ ಸಂಬಂಧಪಟ್ಟಂತ ವೇಳಾಪಟ್ಟಿನ ನಾವು ಘೋಷಣೆ ಮಾಡಿದ್ದೀವಿ. ಸೊ ಈ ವೇಳಾಪಟ್ಟಿ ಪ್ರಕಾರ ಮಾರ್ಚ್ ಹದಿನೆಂಟನೇ ತಾರೀಕಿನಿಂದ ಏಪ್ರಿಲ್ ಎರಡನೇ ತಾರೀಕುವರೆಗೆ.
ಹಾಗೆ ಸಾಕಷ್ಟು ಆ ಒಂದು ಆ ಒಂದು ಶಿಕ್ಷಕ ಆ ನಿಪುಣ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತರ್ತಾ ಇರುವಂತದ್ದು, ಇವೆಲ್ಲ ಸರ್ಕಾರದ ವತಿಯಿಂದ ಪರಿಚಯಿಸಿರುವಂತದ್ದು. ಆ ಎಲ್ಲವೂ ಎಸ್ ಎಸ್ ಎಲ್ ಸಿ ನಲ್ಲಿ ಹೈಯೆಸ್ಟ್ ಅಂಕಗಳನ್ನ ಪಡೆದಿರುವಂತ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಲ್ಯಾಪ್ಟಾಪ್ ಸಿಕ್ಕಿರುವಂತದ್ದು. ಬಂದ್ರೆ ಏಳುವರೆ ಸಾವಿರ ಪ್ರೋತ್ಸಾಹಧನ ಸಿಗುತ್ತೆ. ಸೊ ಇದೆಲ್ಲ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳು.
ಕೊಡುತ್ತೆ. ಇದನ್ನ ಎಲ್ಲ ಗ್ರಾಮೀಣ ಪ್ರದೇಶದ ಮತ್ತೆ ಸರ್ಕಾರಿ ನಗರ ಪ್ರದೇಶದ ಸರ್ಕಾರಿ ಶಾಲೆನಲ್ಲಿ ಕಲಿತಾ ಇರುವಂತಹ ಸುಮಾರು ಐವತ್ತೈದು ಲಕ್ಷ ವಿದ್ಯಾರ್ಥಿಗಳಿಗೆ ಸಹಕಾರಿಯಾಗಿರೋದನ್ನ ನಾವು ಕಾಣ್ತೇವೆ. ಜೊತೆಗೆ ನಮ್ಮ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಬೆಳಗಿನ ಅವಧಿಗೆ ಆ, ಏನು ಹಾಲನ್ನ ಕ್ಷೀರ ಭಾಗ್ಯ ಅನ್ನುವಂತಹ ಒಂದು ಪ್ರೋಗ್ರಾಮ್, ಅದ್ರ ಜೊತೆಗೆ.
ಚೆನ್ನಾಗಿ ವ್ಯವಸ್ಥಿತವಾಗಿರುವಂತಹ ಕೊಠಡಿಗಳು ನಮ್ಮಲ್ಲಿದ್ದಾವೆ. ನೀವೆಲ್ಲ ಅದನ್ನ ನೀವು ಗಮನಿಸಿದ್ದೀರಿ, ನೋಡಿದಿರಿ. ಸುಂದರವಾದಂತಹ ಶಾಲಾ ಪರಿಸರ, ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾದಂತಹ ಶೌಚಾಲಯ, ಆಟದ ಮೈದಾನ, ಇಪ್ಪತ್ನಾಲ್ಕು ಗಂಟೆಗಳ ಸಿ ಸಿ ಟಿವಿ ಇದೆ. ಗಮನಿಸಬೇಕು. ಆ ಪ್ರಾರ್ಥನಾ ಸ್ಥಳ, ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ನಮ್ಮ ಶಾಲೆಯಲ್ಲಿದೆ. ಇನ್ನು ಅತ್ಯುತ್ತಮವಾದಂತಹ ತರಗತಿ ಕೊಠಡಿಗಳು, ಕುಳಿತುಕೊಳ್ಳೋದಕ್ಕೆ ಬೆಂಚು, ಲೈಟಿನ ವ್ಯವಸ್ಥೆ, ಎಲ್ಲ ರೂಮ್ಗಳಲ್ಲಿ ಪ್ರೊಜೆಕ್ಟ್ರು, ಫ್ಯಾನ್ ವ್ಯವಸ್ಥೆ, ಸ್ಪೀಕರ್ ಎಲ್ಲವೂ ಕೂಡ ಇರೋದನ್ನ ನಾವು ನೋಡ್ತೀವಿ. ನಮ್ಮ ಪಿರಿಯಾಪಟ್ಟಣದ ಜನಪ್ರಿಯ ಶಾಸಕರಾದಂತಹ ವೆಂಕಟೇಶ್ ಸರ್ ಅವರ ಒಂದು ಆ, ಇಲಾಖೆ ಕಡೆಯಿಂದ ನಮ್ಮ ಶಾಲೆಗೆ ಒಂದು ಈಗ ಏನ್ ನಾವು ನೋಡ್ತಾ ಇದೀವಿ ಸ್ಮಾರ್ಟ್ ಬೋರ್ಡ್, ಈ ಬೋರ್ಡ್ ಅನ್ನ ಸಿ ಎಸ್ ಆರ್ ಫಂಡ್ ಇಂದ ನಮ್ಮ ಶಾಲೆಗೆ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ತರಗತಿ ಕೊಠಡಿಗಳು, ಮಕ್ಕಳು ಕುಳಿತಿರ್ತಕ್ಕಂಥ ವ್ಯವಸ್ಥೆ, ಇದೆಲ್ಲವೂ ಸುಸಜ್ಜಿತವಾಗಿದೆ. ಬೇರೆ.